Kannadigadaya ನಾನಿವತ್ತು ಎಲ್ಲಿ ಬರ್ತಾ ಇದ್ದೀನಿ ಅಂದರೆ ಟಾಟಾ ಮೋಟಾರ್ಸ್, ಅಂದರೆ ಕಾವೇರಿ ಟಾಟಾ ಮೋಟಾರ್ಸಿಗೆ ಬರ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು ಇವತ್ತು ಟಾಟಾ ಕರ್ವ್ ಲಾಂಚ್ ಇವೆಂಟ್ ಇದೆ, ಅದಕ್ಕೆ ನನ್ನ ಇನ್ವೈಟ್ ಮಾಡಿದ್ದಾರೆ. ನಾನು ಈಗ ಹೋಗ್ತಾ ಇದ್ದೀನಿ. ಟಾಟಾ ಕರ್ವ್ ಅಂದರೆ ಈಗ ಎಲ್ಲ ಕಡೆನೂ ತರ್ಸೋಕ್ಕಾಗಿಲ್ಲ, ಇಲ್ಲಿ ತರಿಸಿ ಲಾಂಚ್ ಮಾಡ್ತಿದ್ದಾರೆ. ಆ ಲಾಂಚ್ ಇವೆಂಟಿಗೆ ಕರೆದಿದ್ದಾರೆ ನನ್ನ. ಇವತ್ತು ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮತ್ತು ಟಾಟಾ ಕರ್ವ್ನ ನಾನು ಇವತ್ತು ರಿವ್ಯೂ ಮಾಡ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಈ ದಿನ ನಮ್ಮ ಚನ್ನರಾಯಪಟ್ಟಣ ಕಾವೇರಿ ಟಾಟಾ ಮೋಟಾರ್ಸ್ ಚನ್ನರಾಯಪಟ್ಟಣದಲ್ಲಿ ಹೊಸ ಹೊಸದಾಗಿ ಆರಂಭಿಸಿರುವಂತಹ ಕರ್ವ್ ವೆಹಿಕಲ್ನ ಒಂದು ಸಮಾರೋಪ ಸಮಾರಂಭವನ್ನ ಹಮ್ಮಿಕೊಂಡಿದ್ದು, ಈ ಒಂದು.
ಈಗ ನಮ್ಮಲ್ಲಿ ಹೊಸದಾಗಿ ಲಾಂಚ್ ಮಾಡಿದ Tata Curvv vehicle, it's a new design. ನಿಮಗೆ ಎಸ್ ಯು ವಿ ಕೂಪೆ ನಿಮಗೆ ಕೇಳಿರ್ಬೋದು, ಎಸ್ ಯು ವಿ ಕೇಳಿರ್ಬೋದು ನೀವೆಲ್ಲ. ಇದು ಎಸ್ ಯು ವಿ ಕೂಪೆ ಡಿಸೈನ್ ಅಂತ ಹೇಳಿ ಲಾಂಚ್ ಮಾಡ್ತಾ ಇದೀವಿ. ಇದರಲ್ಲಿ ನಿಮಗೆ ಮೇನ್ ಆಗಿ ಮೂರು ಇಂಜಿನ್ ಆಪ್ಷನ್ಸ್ ಸಿಗ್ತಾ ಇದೆ. ಒಂದು ಪೆಟ್ರೋಲ್ ಇಂಜಿನ್, ಒಂದು ಡೀಸೆಲ್ ಇಂಜಿನ್, ಮತ್ತೆ ಇನ್ನೊಂದು ಎಲೆಕ್ಟ್ರಿಕ್ ವೆಹಿಕಲ್. ಓಕೆನಾ? ಇದರಲ್ಲಿ ನಿಮಗೆ petrol engine two types of engine ಬರುತ್ತೆ ನಿಮಗೆ. ಒಂದು high power turbo G D engine ಬರುತ್ತೆ, ಇನ್ನೊಂದು normally one point two turbo engine Revotron engine ಬರುತ್ತೆ. ಅದು ಬಿಟ್ಟರೆ ಇನ್ನೊಂದು one point five diesel C R D engine ಬರುತ್ತೆ. ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಇ ವಿ ಆಪ್ಷನ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಮತ್ತೆ ಫಾರ್ಟಿ ಫೈವ್ ಕಿಲೋವ್ಯಾಟ್ ಮತ್ತೆ ಫಿಫ್ಟಿ ಫೈವ್ ಕಿಲೋವ್ಯಾಟ್ ಅಂತ ಎರಡು ಆಪ್ಷನ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಮತ್ತೆ ಈ ಈ ವೆಹಿಕಲ್ ಅಲ್ಲಿ ಎಕ್ಸೈಟ್ ಆಗಿ ಫೀಚರ್ಸ್ ಏನ್ ಸಿಗ್ತಾ ಇದೆ ಅಂದ್ರೆ ನಿಮಗೆ ಲಕ್ಸುರಿಯಸ್ ನಿಮಗೆ panoramic sunroof with mood lighting ಸಿಗ್ತಾ ಇದೆ, ಮತ್ತೆ ಹೈಯೆಸ್ಟ್ ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತಾ ಇದೆ, ಲಾರ್ಜೆಸ್ಟ್ ಬೂಟ್ ಸ್ಪೇಸ್ ಸಿಗ್ತಾ ಇದೆ, up to five hundred litres ವರೆಗೂ ನಿಮಗೆ ಲಾರ್ಜೆಸ್ಟ್ ಬೂಟ್ ಸ್ಪೇಸ್ ಸಿಗ್ತಾ ಇದೆ. ಮತ್ತೆ ನಿಮಗೆ interior cabin fully leather interior cabin ಬರ್ತಾ ಇದೆ. ಸೊ ನಿಮಗೆ ಡ್ಯಾಶ್ ಬೋರ್ಡ್ ಅಲ್ಲಿ ಮೂಡ್ ಲೈಟಿಂಗ್ಸ್ ಎಲ್ಲ ಬರ್ತಾ ಇದೆ. ಸೊ ಇಷ್ಟು ಫೀಚರ್ಸ್ ನಿಮಗೆ ಈ ವೆಹಿಕಲ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ.
ಕಲರ್ ನೋಡಿದ್ರೆ ಫ್ಲೇಮ್ ರೆಡ್ ಅಂದರೆ ನಿಮ್ಗೀಗ ನೆಕ್ಸನ್ ಎಲ್ಲ ಬೇರೆ ಬೇರೆ ಎಲ್ಲ ರೆಡ್ ಕಲರ್ ಬರ್ತಿತ್ತು, ಬಟ್ ಈ ಕಲರ್ ಬಂದ್ಬಿಟ್ಟು ಫ್ಲೇಮ್ ರೆಡ್ ಕಲರು. ಈ ಕಾರ್ ಬಂದ್ಬಿಟ್ಟು ಒನ್ ಪಾಯಿಂಟ್ ಫೈವ್ ಲೀಟರ್ ಅಂದರೆ thousand five hundred C C diesel engine. ಇದು ಸ್ಪೆಸಿಫಿಕೇಶನ್ ನೋಡೋದಾದರೆ ಬಿಟ್ಟು ಟಾಟಾ ನೆಕ್ಸನಲ್ಲಿ ಏನು ಬರ್ತಿತ್ತು ಸೇಮ್ ಇಂಜಿನ್ನು. ಏನು ಅಂದರೆ ಬಾಡಿ ಲೈನು ಮೋಸ್ಟ್ಲಿ ಇದನ್ನ ಒಂದು ಯಾವುದೋ ಒಂದು ಚಾರ್ಸಿ ಬಂದ್ಬಿಟ್ಟು ಒಂದೇ ಒಂದು ಡಿಸೈನ್ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಬರೋ ಟಾಟಾ ಕಾರ್ಗಳೆಲ್ಲ ಇದೇ ಬೇಸ್, ಅಂದರೆ ಈ ಚಾರ್ಸಿ ಏನು ಬರುತ್ತೆ ಅದೇ ಬೇಸ್ ಮೇಲೆ ಈ ಕಾರ್ನ ಲಾಂಚ್ ಮಾಡ್ತಾರೆ ಇನ್ನು ಮುಂದಕ್ಕೆ ಬರೋ ಟಾಟಾ ಕಾರ್ಗಳಲ್ಲಿ. ಈ ಕಾರ್ದು ಸ್ಪೆಸಿಫಿಕ್ಸ್ ನೋಡೋದಾದರೆ ಈ ಕಾರಲ್ಲಿ ಡೇ ಲೈಟ್ ಅಂದರೆ ಡಿ ಆರ್ ಎಲ್ ಕೊಟ್ಟಿದ್ದಾರೆ. ಇದು ಇಲ್ಲಿಂದ ಸ್ಟಾರ್ಟ್ ಆಗಿ ಆ ತುದಿಗಂಟ್ಲು ಎನಿ ಟೈಮ್ ರನ್ನಿಂಗಲ್ಲಿರುತ್ತೆ. ಇದರಲ್ಲಿ ಇಂಡಿಕೇಟ್ರು ಮತ್ತು ಎಲ್ ಇ ಡಿ ಹೆಡ್ಲೈಟ್ ಕೊಟ್ಟು ಹೆಡ್ಲೈಟ್ ಕೊಟ್ಟಿದ್ದಾರೆ. ಇದು ಕ್ರೋಮ್ ಫಿನಿಶಿಂಗಲ್ಲಿ ಕೊಡ್ತಿದ್ರು ಟಾಟಾ ಲೋಗೋನ. ಈಗ ಹೊಸ ಟೈಪ್ ಬಿಟ್ಟಿದ್ದಾರೆ, ಕ್ರೋಮ್ ಫಿನಿಶ್ ಇಲ್ಲ ಇದರಲ್ಲಿ, ರೇಡಿಯಂ ಟೈಪ್ ಇದರೊಳಗೆ ಇನ್ಕ್ಲೂಡ್ ಮಾಡಿಬಿಟ್ಟಿದ್ದಾರೆ. ಮತ್ತು ಇದರಲ್ಲಿ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಬರುತ್ತೆ. ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಅಂದರೆ ಫ್ರಂಟಲ್ಲಿ ಕ್ಯಾಮ್ರಾ, ನೀವು ಆಟೋ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಇದು ಗಾಡಿ.
ಈ ಕಾರಲ್ಲಿ ಆಟೋಮೆಟಿಕ್ ವೈಪರ್ ಇದೆ. ಅಂದರೆ ಈಗ ಏನೋ ಮಿಸ್ ಆಗಿ ಮಳೆ ಬರ್ತಾರೆ, ನಾವು ವೈಪರ್ ಆನ್ ಮಾಡೋದಕ್ಕೆ ಅವಶ್ಯಕತೆ ಇರಲ್ಲ. ಅದ್ರ ಅದ್ರ ಪಾಡಿಗೆ ಆಟೋಮೆಟಿಕಲಿ ಅದೇ ವೈಪರ್ ಆನ್ ಆಗುತ್ತೆ ಈ ಗಾಡೀಲಿ. ಅದೊಂದು ಹೊಸ ಫ್ಯೂಚರ್ ಆ್ಯಡ್ ಮಾಡಿದ್ದಾರೆ. ಮತ್ತು ಇಲ್ಲಿ ಏನು ನೋಡ್ತಾ ಇದ್ದೀರಿ, ಈ ಗ್ರಿಲ್ ಇದೆಯಲ್ಲ, ಇದು ಹೊಸ ನ್ಯೂ ಡಿಸೈನ್ ಮಾಡಿದ್ದಾರೆ. ಟಾಟಾ ಕರ್ವಲ್ಲಿ ಅಡಾಸ್ ಟು ಅಂದರೆ ಆಟೋಮೆಟಿಕ್ ಡ್ರೈವಿಂಗ್ ಬರುತ್ತಲ್ಲ ಆ ಥರ. ಈ ಮಹೇಂದ್ರ ಎಕ್ಸ್ ಎಲ್ಲ ಅಡಾಸ್ ಒನ್ ಇದೆ, ಇದರಲ್ಲಿ ನೆಕ್ಸ್ಟ್ ಫ್ಯೂಚರ್ ಲೆವೆಲ್ ಆಗಿ ಅಡಾಸ್ ಟೂ ಕೊಟ್ಟಿದ್ದಾರೆ. ಮತ್ತು ಇಲ್ಲೇನು ಪಿಯಾನೋ ಬ್ಲ್ಯಾಕ್ ಅಂದರೆ ಇದು ಏನಿದೆ, ಇದು ತೀರಾ ಕ್ರೋಮ್ ಫಿನಿಶಿಂಗ್ ಇದೆ. ಇದೇನು ಡಿಸ್ಅಡ್ವಾಂಟೇಜ್ ಏನಂದರೆ, ಈ ಗಾಡಿ ತೊಳಿಬೇಕಾದ್ರೆ ಮಿಸ್ಟಾಗಿ ಏನಾದ್ರು ಕಲ್ಲು ಗಿಲ್ಲು ಏನಾದ್ರು ಇತ್ತು ಅಂದರೆ ಸ್ಕ್ರಾಚಸ್ ಆಗುತ್ತೆ. ಲೈಟಾಗಿ ಏನಾದ್ರು ಇದಾಯಿತು ಅಂದರೆ ಸ್ಕ್ರಾಚಸ್ ಆಗುತ್ತೆ. ಮತ್ತು ಗಾಡಿ ಎಳೆಯೋಕ್ಕೆ ಇಲ್ಲಿ ಕೊಟ್ಟಿದ್ದಾರೆ, ಅಂದರೆ ಚಾರ್ಸಿಂದ ಉಕ್ಕು ಬರುತ್ತಲ್ಲ, ಆ ಉಕ್ಕನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಇಲ್ಲಿ ಕರ್ವ್ ಅಂತ ಬ್ಯಾಚ್ ಕೊಟ್ಟಿದ್ದಾರೆ ಇಲ್ಲಿ, C U R V V curve. ಮತ್ತು two naught eight M M ground clearance ಇದೆ, ಅಂದರೆ ತುಂಬ ದೊಡ್ಡದಾಗಿದೆ ಗ್ರೌಂಡ್ ಕ್ಲಿಯರೆನ್ಸ್ ಇದರಲ್ಲಿ. Eighteen inch diamond cut alloy wheel ಬಂದಿದೆ. ಅಂದರೆ ಇದು ಏರೋ ಡೈಮೆನ್ಷನ್ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಏನಂದ್ರೆ ಬಂದು ಏರೋ ಗಾಡಿಗಳು ಡಗ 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 ಅಂತ ಸೌಂಡ್ ಬರೋದು ಮುಂಚೆಲ್ಲ. ಈಗ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಡೈಮಂಡ್ ಕಟ್ ಏರಿ ಡೈಮಂಡ್ ಡೈಮೆನ್ಷನ್ ಮಾಡಿದ್ದಾರೆ. ಟೈರ್ ನೋಡ್ಬೋದು ಎಷ್ಟು ಹೆವಿ ಆಗಿದೆ. ಮತ್ತು ಇದರಲ್ಲಿ ಡೋರ್ ಹ್ಯಾಂಡಲ್ ನೋಡ್ಬೋದು. ಎಕ್ಸ್ ವಿ ಸೆವೆನ್ ಹಂಡ್ರೆಡಲ್ಲ ಅಂದರೆ ಹಿಂಗೆ ಬಟನ್ ಪ್ರೆಸ್ ಮಾಡಿದ್ರೆ ಇದು ಹೊರಗಡೆ ಬರುತ್ತೆ ಡೋರ್ ಹ್ಯಾಂಡಲ್ಲು, ಬಟ್ ಇದರಲ್ಲಿ ಆಗಲ್ಲ. ಈ ಥರ ಪ್ರೆಸ್ ಮಾಡಿ ಹಿಂಗೆ ಹೇಳಿದ್ರೆ ಡೋರ್ ಓಪನ್ ಆಗುತ್ತೆ, ಮತ್ತು ಕ್ಲೋಸ್ ಆಗುತ್ತೆ. ಮತ್ತು ಇದರಲ್ಲಿ ಆಟೋಮೆಟಿಕ್ ಲಾಕ್ ಮತ್ತು ಓಪನ್ ಬಟನ್ ಕೊಟ್ಟಿದ್ದಾರೆ. ಇದರಲ್ಲಿ Lamborghini Urus ಟೈಪ್ ಕರ್ವ್ ಬಂದ್ಬಿಟ್ಟು ಬಡವರ ಬಾದಾಮಿ ಅನ್ಬೋದು. ಯಾಕೆ ಅಂದರೆ ಹೈ ಲೆವೆಲ್ ಕಾರಲ್ಲಿ ಬರ್ತಿದ್ದ ಫೀಚರ್ಸು ಈಗ ಇದರಲ್ಲಿ ಬಂದಿದೆ. ಅಂದರೆ ನೀವು ವಿಡಿಯೋ ಇನ್ಸ್ಟಾಗ್ರಾಮ್ ವೀಡಿಯೋಸ್ಗಳೆಲ್ಲ ನೋಡಿರ್ತೀರಿ, ಈ ಕೈಯಲ್ಲಿ ಬ್ಯಾಗಲ್ಲಿ ಇಟ್ಕೊಂಡು ಲಗೇಜ್ನ ಕಾರ್ ಡಿಕ್ಕಿ ಓಪನ್ ಮಾಡೋಕೆ ಆಗ್ತಾರಲ್ಲ, ಆಗ ನಾವು ಜಸ್ಟ್ ಹಿಂಗೆ ಕಾರ್ ಸ್ಕ್ರೋಲ್ ಮಾಡಿದ್ರೆ ಸಾಕು, ಡಿಕ್ಕಿ ಆಟೋಮೆಟಿಕಲಿ ಓಪನ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಇದೊಂದು ಇದರಲ್ಲಿ ತುಂಬ ಚೆನ್ನಾಗಿರೋ ಫ್ಯೂಚರು. ಮತ್ತು ಇದರಲ್ಲಿ five ninety litres boot space ಬರುತ್ತೆ. ಅಂದರೆ ಯಾರೋ ಒಂದಿಬ್ರು ನಾವು ಹೊಡೆದಾರು ತುಂಬ್ಕೊಂಡು ಹೋಗ್ಬೋದು. ಇದರಲ್ಲಿ ಫೈವ್ ನೈಂಟಿ ಸ್ಪೇಸ್ ಬರುತ್ತೆ. ಜೊತೆಗೆ ಮತ್ತೆ ಡಿಕ್ಕಿ ಕ್ಲೋಸ್ ಮಾಡೋದಾದ್ರೆ ನಾವು ಅದು ಮಾಡಬೇಕಾಗಿಲ್ಲ. ಇದರಲ್ಲಿ ಇಲ್ಲೊಂದು ಬಟನ್ ಇರುತ್ತೆ, ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋ ಕ್ಲೋಸ್ ಆಗುತ್ತೆ. ಅದಕ್ಕೆ ಮೂರು ಥರ ಆಪ್ಷನ್ ಬರುತ್ತೆ. <clears throat> ಒಂದು ಬಂದ್ಬಿಟ್ಟು ಕಾಲಲ್ಲಿ ಇದು ಮಾಡಿದ್ರೆ ಲಾಕ್ ಓಪನ್ ಆಗುತ್ತೆ. ಒಂದು ಡ್ರೈವರ್ ಸೀಟಾಗಿ ಕೂತ್ಕೊಂಡು ಬಟನ್ ಪ್ರೆಸ್ ಮಾಡಿದ್ರೆ ಲಾಕ್ ಓಪನ್ ಆಗುತ್ತೆ. ಇನ್ನೊಂದು ರಿಮೋಟಲ್ಲೇ ಆಪ್ಷನ್ ಕೊಟ್ಟಿದ್ದಾರೆ. ಯಾರಿಗೂ ಎರಡು ಆಪ್ಷನ್ ಗೊತ್ತಿರಲ್ಲ, ನಾವು ದೂರದಲ್ಲಿ ಇರ್ತೀವಿ ಅಂದರೆ ರಿಮೋಟಲ್ಲಿ ಲಾಂಗ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕಲಿ ಡಿಕ್ಕಿ ಡೋರ್ ಓಪನ್ ಆಗುತ್ತೆ. ಬಂದರೆ ಕಾಣಲ್ಲ ಅಂದ್ಬಿಟ್ಟು ಇಲ್ಲಿ ಲೈಟ್ ಕೊಟ್ಟಿದ್ದಾರೆ. ಈ ಡೋರ್ ನಿಮ್ಗೆ ಹಿಂದೆ ಪ್ರೆಸ್ ಮಾಡಿ ಹಿಂಗೆ ಹೇಳಿದ್ರೆ ಡೋರ್ ಓಪನ್ ಆಗುತ್ತೆ. ನನ್ನ ಹೈಟಿ ಕರೆಕ್ಟಾಗಿ ಅಂದ್ರೆ ನಾನು ಫೈವ್ ಲೆವೆನ್ ಇದ್ದೀನಿ, ಫೈವ್ ಲೆವೆನ್ಗೆ ಸೆಟ್ ಮಾಡಿದ್ದೀನಿ. ಈಗ ನಾವು ಕುತ್ಕೊಂಡು ನೋಡೋಣ ಬನ್ನಿ.
ಅಂದ್ರೆ ಕೂತ್ಕೊಳ್ಳೋಕೆ ಕಾರು ತುಂಬ ಕಂಫರ್ಟ್ ಆಗಿದೆ. ಹೆಡ್ ರೂಮ್ ಅಷ್ಟೇ, ನಾನು ಫೈವ್ ಲೆವೆನ್ ಇದ್ದೀನಿ, ನನಗೊಂದು ನಾಲ್ಕು ಬೆಟ್ಟಷ್ಟು ಗ್ಯಾಪ್ ಉಳ್ಕೊಂಡಿದೆ ಅಷ್ಟೇ. ಮತ್ತೆ ಹೆಡ್ ಲೆಗ್ ರೂಮ್ ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿದೆ. ಲಾಂಗ್ ಜರ್ನಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಮತ್ತೆ ಆರ್ಮ್ ರೆಸ್ಟ್ ಇದೆ, ಆರ್ಮ್ ರೆಸ್ಟ್ ನೀವು ಎಷ್ಟು ಬೇಕಷ್ಟು ಸೆಟ್ ಮಾಡ್ಕೋಬೋದು. ಮತ್ತು ಕಪ್ ಹೋಲ್ಡರ್ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ರಿಯರ್ ಎ ಸಿ ವೆಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ಇದರಲ್ಲಿ ಆದರೆ ಕಂಟ್ರೋಲ್ ಕೊಟ್ಟಿಲ್ಲ ಇದರಲ್ಲಿ. ಈ ಕಾರಲ್ಲಿ ಏನು ಅಂದರೆ ಈಗ ಫೈವ್ ಮೆಂಬರ್ಸ್ ಅಂದ್ರೆ ನನ್ನಷ್ಟು ದೈತ್ಯ ಇರೋ ಮನುಷ್ಯರು ಮೂರು ಜನ ಕೂರಕ್ಕಾಗಲ್ಲ ಈ ಕಾರಲ್ಲಿ. ಇಬ್ರು ಕೂತ್ರೆ ಸಣ್ಣ ಮಗು ಕೂರ್ಸ್ಕೋಬೋದು ಅಷ್ಟೇ. ಮತ್ತೆ ನೀವು ಈ ಸೀಟ್ ಕವರ್ ನೋಡ್ಬೋದು. ಇದನ್ನ ಟಾಟಾ ಕಂಪ್ನಿಯವರು ಯಾವುದೋ ಬೇರೆ ಕಲರ್ ಅಂತ ನನ್ನ ಕಣ್ಣಿಗೆ ಮೆರೂನ್ ಕಲರ್ ಕಾಣ್ತಾ ಇದೆ, ಬಟ್ ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟೋ ಜನ ಹೇಳ್ತಾರೆ ತೈ ಸಪೋರ್ಟ್ ಇಲ್ಲ ಅಂತ. ತೈ ಸಪೋರ್ಟ್ ಇದೆ, ಅಷ್ಟು ಒಂಥರ ಇಲ್ಲ, ಓಕೆ, ಒಂದು ಲೆವೆಲಿಗೆ ಓಕೆ. ಮತ್ತೆ ಇದರಲ್ಲಿ ಇನ್ನೊಂದು ಫೀಚರ್ ಇದೆ, ಏನು ಅಂದ್ರೆ ಈಗ ಡಿಕ್ಕಿ ಈಗ ಫೈವ್ ನೈಂಟಿ ಲೀಟರ್ಸ್ ಖಾಲಿ ಇದೆ, ನಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂದ್ರೆ ಇಲ್ಲಿ ಸೀಟ್ನ ಈ ಲಾಕಲ್ಲಿ ಇದನ್ನ ಮೇಲೆ ಎತ್ತಿ ಇಲ್ಲೊಂದು ಬಟನ್ ಇರುತ್ತೆ, ಆ ಬಟನ್ ಪ್ರೆಸ್ ಮಾಡಿದ್ರೆ ಹಿಂಗೆ ಕೂತ್ಕೊಳ್ಳುತ್ತೆ. ಆಗ ನಿಮಗೆ ಇಲ್ಲಿ ನೋಡ್ಬೋದು ಇನ್ನೂ ಜಾಸ್ತಿ ನಿಮಗೆ ಸ್ಪೇಸ್ ಸಿಗುತ್ತೆ ಡಿಕ್ಕಿಲಿ. ನೀವು ಇನ್ನೂ ಜಾಸ್ತಿ ಐಟಮ್ಗಳನ್ನ ಎಲ್ಲ ಲಾಂಗ್ ಟ್ರಿಪ್ ಹೋಗ್ತಾ ನಾವು ರೀಡಿಂಗ್ ಲ್ಯಾಂಪ್ನ ಆನ್ ಮಾಡ್ಕೋಬೋದು. ಮತ್ತೆ ಇದರಲ್ಲಿ ಸ್ಪೆಷಲ್ ಫೀಚರ್ ಏನಂದ್ರೆ ಡ್ರೈವರ್ದು ಸೀಟ್ ಬೆಲ್ಟ್ ಏನಿದೆ ಅದನ್ನ ನಾವು ಅಪ್ ಅಂಡ್ ಡೌನ್ ಮಾಡ್ಬೋದು. ಅಂದ್ರೆ ಫುಲ್ ಮಾಡಿ ಡೌನು ಕುಳ್ಳ ಇದ್ರೆ ಅಪ್ ಇದ್ರೆ ಅಪ್ ಮಾಡ್ಕೋಬೋದು. ಇಲ್ಲಿ ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಅಂದ್ರೆ ವ್ಯೂ ನೋಡ್ತಾ ಇರ್ಬೋದು. ನಾನು ಹಿಂದೆ ಆಮ್ರೆಸ್ಟ್ ಹೊರ್ಕೊಂಡು ಕೂತ್ಕೊಂಡ್ರು ವ್ಯೂ ಚೆನ್ನಾಗಿ ಕಾಣುತ್ತೆ. ಅಂದ್ರೆ ಮಿರರ್ ವೈಡ್ ಆಗಿದೆ. ಮುಂದೆ ಈಗ ಮುಂದೆ ಕೂತಿ ಓಡ್ಸೋಣ ಬನ್ನಿ, ಗಾಡಿ ಹೇಗಿದೆ ಅಂತ ನೋಡೋಣ ಬನ್ನಿ. ನೀವು ಇಲ್ಲಿ ಅಂದ್ರೆ ನೆಕ್ಸ್ಟ್ ಲೆವೆಲ್ ಫ್ಯೂಚರ್ ಅಂದ್ರೆ ಕೀ ಜೋಬಲ್ಲಿ ಇರುತ್ತೆ. ಜಸ್ಟ್ ಲಾಂಗ್ ಪ್ರೆಸ್ ಮಾಡಿದ್ರೆ ಗಾಡಿ ಲಾಕ್ ಆಗುತ್ತೆ. ಆಟೋ ಮಿರರ್ ಕ್ಲೋಸ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಜಸ್ಟ್ ಮತ್ತೆ ಪ್ರೆಸ್ ಮಾಡಿದ್ರೆ ಆಟೋ ಮಿರರ್ ಓಪನ್ ಆಗುತ್ತೆ. ಅಂದ್ರೆ ತೀರಾ ದೊಡ್ಡದಾಗಿ ಓಪನ್ ಆಗುತ್ತೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಎಲೆಕ್ಟ್ರಿಕ್ ಸೀಟ್ ಮೂವರು ಮತ್ತೆ ಬ್ಯಾಕ್ ರೆಸ್ಟ್ ಎಲ್ಲ ಹಿಂದೆ ಮಾಡೋದೆಲ್ಲ ಆಟೋಮೆಟಿಕ್ ಇದೆ. ನೋಡ್ತಾ ಇರ್ಬೋದು. ಈಗ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂದಕ್ಕೆ ಹೋಗ್ತಾ ಇದೆ ಸೀಟು, ಹಿಂಗೆ ಪ್ರೆಸ್ ಮಾಡಿ ಮುಂದಕ್ಕೆ ಬರ್ತಾ ಇದೆ, ಇದು ಹಿಂದೆ ಬ್ಯಾಕ್ ರೆಸ್ಟ್ ಹೋಗ್ತಾ ಇದೆ. ಮತ್ತೆ ಇದರಲ್ಲಿ ವೆಂಟಿಲೇಟೆಡ್ ಎ ಸಿ ಸೀಟ್ಸ್ ಕೊಟ್ಟಿದ್ದಾರೆ. ಅಂದ್ರೆ front driver two seats ventilated seats ಕೊಟ್ಟಿದ್ದಾರೆ. ಅಂದ್ರೆ ಇದು ಪ್ರೆಸ್ ಮಾಡಿದ್ರೆ ಸಾಕು, ಸೀಟಲ್ಲಿ ಆಟೋಮೆಟಿಕಲಿ ಕೋಲ್ಡ್ ಆಗುತ್ತೆ. ಮತ್ತೆ ಈ ಕಾರಲ್ಲಿ ನಾನೀಗ ಫೈವ್ ಲೆವೆನ್ ಇದ್ದೀನಿ, ನಾನು ಕೂತಿರ್ಬೋದು, ನೋಡ್ತಾ ಇರ್ಬೋದು. ಹೆಡ್ ರೂಮು ಬರೀ ಒಂದೇ ಒಂದು ಇಂಚ್ ಖಾಲಿ ಉಳ್ಕೊಂಡಿದೆ ಅಷ್ಟೇ. ಈ ಕಾರಲ್ಲಿ ಬ್ಯಾಕ್ ಸೈಡ್ ಅವ್ರಿಗೆ ಏನು ತೊಂದರೆ ಇಲ್ಲ, ಫ್ರಂಟ್ ಅಲ್ಲಿ ಇರೋರಿಗೆ ಲೈಟ್ ಆಗಿ ತೊಂದರೆ ಅನ್ಸುತ್ತೆ ಗಾಡಿ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಆಟೋ ಇದು ಮ್ಯಾನ್ಯುವಲ್ ಬಂದ್ಬಿಟ್ಟು. ಇದರಲ್ಲಿ ನೋಡ್ತಾ ಇರ್ಬೋದು ಸ್ಪೋರ್ಟ್ಸ್, ಸಿಟಿ, ಎಕೋ ಮೋಡ್ ಅಂತ ಮೂರಿದೆ. ನಿಮ್ಗೆ ಅಂದ್ರೆ ಈ ಟಾಟಾ ಕರ್ವ್ಗೆ ಒಂದು ಸ್ಟೈಲಿಶ್ ಆಗಿ ಕೊಡ್ಬೋದಿತ್ತು, ಒಳ್ಳೆ ಆರ್ಡಿನರಿ ಕಾರಿಗೆ ಕೊಟ್ಟಂಗೆ ಕೊಟ್ಟಿದ್ದಾರೆ ಗೇರ್ ನಾಬು ಒಂದು. ಈಗ ಆಗುತ್ತೆ ನೋಡಿ.
ಏನು ಬರ್ತಾ ಇದೆ, ಇದು ಬಂದ್ಬಿಟ್ಟು ಟಾಟಾದವ್ರದ್ದು ಲೋಗೋ ಬರುತ್ತೆ ಅಷ್ಟೇ. ಇದರಲ್ಲಿ ಹಾರನ್ ಬಂದ್ಬಿಟ್ಟು ಇಲ್ಲೇ ಬರುತ್ತೆ, ಸೈಡಲ್ಲಿ ಬರುತ್ತಾ, ಇಲ್ಲಿ ಬರುತ್ತೆ ಹಾರನ್ ಅಷ್ಟೇ. ಇಲ್ಲಿ ಈ ಈ ಸೈಡಲ್ಲಿ ಬಂದ್ಬಿಟ್ಟು ಅಡಾಸ್ ಟು ಆಪ್ಷನ್ ಇದೆ. ಇಲ್ಲಿ ನೋಡಿ, ಅಡಾಸ್ ಆಪ್ಷನ್ ಇದೆ. ಇಲ್ಲಿ ಕ್ರೂಸ್ ಕಂಟ್ರೋಲ್ ಸೆಟ್ಟಿಂಗ್ ಇದೆ. ಇಲ್ಲಿ ಈ ಸೈಡ್ ಬಂದ್ಬಿಟ್ಟು ಇಂಜಿನ್ ಲೆವೆಲ್ ಸೆಟ್ಟಿಂಗ್ಸ್ ಇದೆ. ಈ ಸೈಡ್ ಬಂದ್ಬಿಟ್ಟು ಬರೀ ಇನ್ಫೋಟೈನ್ಮೆಂಟ್ ಸಿಸ್ಟಮ್ದು ಆಪ್ಷನ್ ಬರುತ್ತೆ. ಇದರಲ್ಲಿ ಇದು ಟೆನ್ ಇಂಚ್ ಬರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಮೋಡ್ಸ್ಗಳನ್ನ ಚೇಂಜ್ ಮಾಡ್ಕೋಬೋದು. ಇದರಲ್ಲಿ ಎಲ್ಲ ಥರದ ಫ್ಯೂಚರ್ಸು ತೋರಿಸಿದ್ದಾರೆ ನಿಮಗೆ. ಅಂದರೆ ಟ್ರಿಪ್ ಎಷ್ಟು ಓಡಿದೆ, ಡಿಸ್ಟೆನ್ಸ್ ಎಷ್ಟಿದೆ, ಫ್ಯೂಯಲ್ ಎಷ್ಟಿದೆ, ಗಾಡಿ ಹೀಟು ಎಷ್ಟು ಕಿಲೋಮೀಟ್ರ್ ಓಡ್ಬೋದು ಗಾಡಿ, ಪ್ರತಿಯೊಂದು ತೋರಿಸಿದ್ದಾರೆ ಇದರಲ್ಲಿ. ಸ್ಪೀಡೋಮೀಟ್ರ್ ಎಲ್ಲನೂ. ಮತ್ತು ಇದು ಟ್ವೆಲ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮು. ಇದರಲ್ಲಿ ಪ್ರತಿಯೊಂದು ಥರದ್ದು ಪೇರ್ ಡಿವೈಸ್ ಯಾವುದಿದೆ, ಕ್ಲೈಮೇಟ್ ಕಂಟ್ರೋಲು ಪ್ರತಿಯೊಂದು ಇದರಲ್ಲೇ ಬರುತ್ತೆ. ಇದೊಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಚಾರ್ಜಿಂಗ್ ಪೋರ್ಟ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಆಟೋಮೆಟಿಕ್ಕು ನಾವು ಟ್ವೆಲ್ ವ್ಯಾಟ್ ಚಾರ್ಜರ್ ಗಂಟ ಹಾಕೋಬೋದು ಇದರಲ್ಲಿ. ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಬಂದ್ಬಿಟ್ಟು ನೀವು ನೆಕ್ಸನಲ್ಲೆಲ್ಲ ನೋಡಿರ್ತೀರಿ, ಸೇಮ್ ಅದೇ ಥರ ಇದರಲ್ಲಿ hand brake, hand brake down, hand brake up ಇದರಲ್ಲೇ ಬರುತ್ತೆ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಿ, ಇದು ಫುಲ್ಲು ನಿಮಗೆ ಈಗ ಫೋರ್ ವೇ ಪಾರ್ಕಿಂಗ್ ಇರ್ಬೋದು, ಬೂಟ್ ಓಪನ್ ಮಾಡೋದು ಇಲ್ಲೊಂದು ಆಪ್ಷನ್ ಇದೆ. Car lock, three sixty camera. ಇಲ್ಲಿ ನೋಡಿ, ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಹೊಡೆದೆ, ಈಗ ಈ ಥರ ಓಪನ್ ಆಗ್ತದೆ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ. ನಾವು ಈ ಸೈಡ್ ಮಿರರ್ ಹೊಡೆದ್ರೆ ಈ ಸೈಡ್ ಓಪನ್ ಆಗುತ್ತೆ, ಈ ಸೈಡ್ ಮಿರರ್ ಹೊಡೆದ್ರೆ ಈ ಸೈಡ್ ಓಪನ್ ಆಗುತ್ತೆ. ಇದು ಬೇಕು ಅಂದರೆ ಕಾರ್ದು ತ್ರೀ ಸಿಕ್ಸ್ಟಿ ಡಿಗ್ರಿ ಬರುತ್ತೆ ನಿಮಗೆ, ಆ ಥರ ಆಪ್ಷನ್ ಇದೆ. ಮತ್ತು ಇಲ್ಲಿ ಎ ಸಿ ಅಂದರೆ ನಾವು ಜಾಸ್ತಿ ಕೂಲ್ ಮಾಡ್ಕೊಳ್ಳೋದಾದ್ರೆ ಇಲ್ಲಿ ಬರುತ್ತೆ. ಮತ್ತು ನೀವು ಇಲ್ಲಿ ಏನು ನೋಡ್ತಾ ಇದ್ರೆ, ಇಲ್ಲಿ ವಾಯ್ಸ್ ಅಸಿಸ್ಟ್ ಇದೆ. ಅಂದರೆ please on A C.
Please turn on climate system and try again.
ಇದರಲ್ಲಿ ಏನು ನೋಡ್ತಾ ಇದ್ದೀರಿ ನೀವು, ಡ್ಯಾಶ್ ಬೋರ್ಡು ಲೆದರ್ ಮತ್ತು ಫೈಬರ್ ಮುಖಾಂತರ ಯೂಸ್ ಮಾಡಿದ್ದಾರೆ. ಇಲ್ಲಿ ನೀವು ಕಾರ್ಬನ್ ಫೈಬರ್ ಅಲ್ಲ ಇದು, ಬಟ್ ಕಾರ್ಬನ್ ಫೈಬರ್ ಥರ ಫೀಲ್ ಕೊಡುತ್ತೆ. ಇಲ್ಲಿ ನೀವೇನು ಸೀಟಲ್ಲಿ ನೋಡ್ತೀರಿ, ಸೇಮ್ ಲೆದರು ಇಲ್ಲಿ ಯೂಸ್ ಮಾಡಿದ್ದಾರೆ. ಅಂದರೆ ಆಂಬಿಯನ್ಸ್ ಯಾವ ಥರ ಸೆಟ್ ಮಾಡಿದ್ದಾರೆ ಅಂದರೆ ಸೀಟಲ್ಲಿ ಮತ್ತು ಇದರಲ್ಲಿ ಮತ್ತು ಸ್ಟೇರಿಂಗಲ್ಲಿ ಎಲ್ಲದೂ ಸಹ ಸೇಮ್ ಯೂಸ್ ಮಾಡಿದ್ದಾರೆ ಪ್ಯಾಟ್ರನ್ನು. ಈ ಗಾಡಿ ಆಂಬಿಯನ್ಸ್ ಲೈಟ್ ಅಂತಾರೆ ಇದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ಇದು.
Fuel level is low.
ಮತ್ತು ಸನ್ರೂಫಲ್ಲೂ Include ಆಗಿ ಬರುತ್ತೆ ಈ ಥರ ಲೈಟು ಈ ಗಾಡೀಲಿ.
Please check.
ಮತ್ತು ಮಿರರ್ ಅಡ್ಜಸ್ಟ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ನಿಮಗೆ, ಈ ಮಿರರ್ ಅಡ್ಜಸ್ಟು ಎಲ್ಲನೂ. ಮತ್ತು ಒನ್ ಒನ್ ಟಚ್ ಅಂದರೆ ಮಿರರ್ಸ್ ಡ್ರೈವರ್ ಸೈಡ್ ಮಾತ್ರ ಒನ್ ಟಚ್, ಒಂದು ಟಚ್ ಮಾಡಿದ್ರೆ ಸಾಕು, ಆಟೋಮೆಟಿಕಲಿ ಇಳುತ್ತೆ. ಒನ್ ಟಚ್ ಆನ್ ಮಾಡಿದ್ರೆ ಫುಲ್ ಅಪ್ ಆಗುತ್ತೆ ಈ ಗಾಡಿ. ಸಿಸ್ಟಮ್ ಬರುತ್ತೆ, ಜೊತೆಗೆ ನಾಲ್ಕು ಜೆ ಬಿ ಎಲ್ ಊಫರ್ ಬರುತ್ತೆ. ಹಿಂದಗಡೆ ಬೋರ್ಡ್ದು ದೊಡ್ಡ ಸಬ್ ಊಫರ್ ಬರುತ್ತೆ. ಸೌಂಡ್ ಸಿಸ್ಟಮು ತುಂಬ ಚೆನ್ನಾಗಿದೆ. ಸನ್ರೂಫ್ ಇದೆ. ಸನ್ರೂಫ್ ಓಪನ್ ಮಾಡೋಕ್ಕೆ ಜಸ್ಟ್ ಒಂದು ಸ್ಟೆಪ್ ಅಷ್ಟೇ. ಜಸ್ಟ್ ಇದು ಕ್ಲಿಕ್ ಮಾಡಿದ್ರೆ ಸಾಕು, ಆಟೋ ಓಪನ್ ಆಗುತ್ತೆ ಎರಡು. ನೀವು ತುಂಬ ಚೆನ್ನಾಗಿದೆ. ಅಂದರೆ ಸನ್ರೂಫ್ ಓಪನ್ ಮಾಡಿದ್ರೆ ನಾವೇ ಹೊರಗಡೆ ಕೂತಿವರ ಫೀಲ್ ಬರ್ತೈತೆ, ಅಷ್ಟೇ ಇಷ್ಟು ಡೌನ್ ಐತೆ ಇದು. ಸನ್ರೂಫ್ ಕ್ಲೋಸ್ ಮಾಡೋಣ. ಓಕೆ, ಮತ್ತು ಇದು ಆ ಕಂಪ್ನಿ ಕ್ಲೈಮ್ ಮಾಡ್ತಾರೆ ಮೈಲೇಜ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಮೈಲೇಜು ಕ್ಲೈಮ್ ಮಾಡ್ತಾಯಿದೆ ಗಾಡಿ. ಇಂಜಿನ್ ನೋಡ್ತಾ ಇರ್ಬೋದು, ಎಷ್ಟು ಬಲ್ಕ್ ಆಗಿದೆ ಇಂಜಿನ್ ಅಂತ. ಏನಂದರೆ, ಈಗ ನಾವೆಲ್ಲರೂ ಕಾರ್ ನಿಲ್ಲಿಸ್ತೀವಿ, ನಮಗೆ ಅಷ್ಟು ದೂರ ಕಾಣಲ್ಲ ಲೈಟ್ ಅಂದಾಗ ರಿಮೋಟಲ್ಲೇ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದನ್ನು ಪ್ರೆಸ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಡಿ ಆರ್ ಎಲ್ಲು ಆನ್ ಆಗುತ್ತೆ. ತರ್ಟಿ ಸೆಕೆಂಡ್ಸ್ ಗಂಟ ಈ ಲೈಟು ಆನ್ ಆಗಿರುತ್ತೆ, ಹೆಡ್ ಲೈಟು. ನಿಮಗೆಲ್ಲ ಕಾರ್ ನಿಲ್ಲಿಸಿದ್ವಿ, ನಮ್ಮ ಕಾರ್ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ ಅಂದರೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕಲಿ ಆನ್ ಆಗುತ್ತೆ ಲೈಟು. ತರ್ಟಿ ಸೆಕೆಂಡ್ಸ್ ಆದಮೇಲೆ ಆಟೋಮೆಟಿಕ್ ಆಫ್ ಆಗುತ್ತೆ ಆ ಲೈಟ್ಸು. ಅದು ಸ್ಪೆಷಲ್ ಫೀಚರು. ನೀವು ಮುಂಚೆ ಎಲ್ಲ ನೀವು ಟಾಟಾ ಪಂಚು, ಟಿಯಾಗೋ, ನೆಕ್ಸನ್ ಏನು ನೋಡ್ತಿದ್ರಿ, ಬ್ಯಾನರ್ ಡಿಸೈನ್ ಬೇರೆ ಬರ್ತಿತ್ತು. ಈ ಕಾರ್ಗೆ ಹೇಗೆ ಕರ್ವ್ ಅಂತ ಹೆಸರಿಟ್ಟಿದ್ದಾರೆ, ಕಾರ್ ಡಿಸೈನ್ ಆದಮೇಲೆ ಮೋಸ್ಟ್ಲಿ ಇಟ್ಟಿರ್ಬೋದು ಈ ಕರ್ವ್ ಅನ್ನೋ ಡಿಸೈನ್ನ. ನಿಮ್ಗೆ ಎಲ್ಲಿ ನೋಡಿದ್ರು ಕಾರು ಸ್ಕೂಪಿ ಡಿಸೈನ್ ಕಾಣಲ್ಲ, ಬರೀ ಕರ್ವ್ ಡಿಸೈನ್ ಕಾಣುತ್ತೆ ಗಾಡಿ. ನೀವು ಸೈಡಿಂದ ನೋಡಿದ್ರೆ ಯಾವುದೋ ದೊಡ್ಡ ಕಾರ್, ಬಲ್ಕ್ ಕಾರ್ ಹೋಗ್ತಾ ಇದೆ ಅಂತ ಫೀಲ್ ಬರುತ್ತೆ. ಬಟ್ ಓಕೆ, ಕಾರು ಇಪ್ಪತ್ನಾಲ್ಕು ಲಕ್ಷ ಇದೆ ಆನ್ ರೋಡ್ ಪ್ರೈಸು, ತಗೋಬೋದು. ನಮ್ಮ ಟಾಟಾ ಬ್ರ್ಯಾಂಡು Lamborghini Urus ಎಲ್ಲ ನಾಲ್ಕು ಕೋಟಿ ಐದು ಕೋಟಿ ಇದೆ. ಅದು ಕೊಡ್ತಾಡೋದ್ರ ಬದಲು ಆರಾಮ್ಸೆ ತಗೋಬೋದು ಈ ಕಾರ್ನ. ಮತ್ತು ಕೀ ನೋಡ್ತಾ ಇರ್ಬೋದು, ಇಲ್ಲೊಂದು ಟಾಟಾ ಲೋಗೋ ಬಿಟ್ಟರೆ ಈ ಥರ ಬರುತ್ತೆ ಕೀ. ತುಂಬ ಚೆನ್ನಾಗಿದೆ ಕೀಲೆಸ್ ಎಂಟ್ರಿ. ನೀವು ಬೇಕಂದ್ರೆ ನಿಮ್ಗೆ ಇವೆಲ್ಲ ಇಷ್ಟ ಆಯಿತು ಅನ್ಕೊತೀನಿ ಕಾರು. ನಮಗೆ ಇವತ್ತು ಕಾರ್ ರಿವ್ಯೂ ಮಾಡೋಕೆ ಕೊಟ್ಟಿರೋದು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಕಾವೇರಿ ಮೋಟಾರ್ಸ್, ಟಾಟಾ ಕಾವೇರಿ ಮೋಟಾರ್ಸ್ ಅವರಿಂದ. ಅವ್ರಿಗೊಂದು thanks ಹೇಳ್ತಾ, ನೀವು ಯಾರೋ ಬುಕ್ ಮಾಡೋದಾದರೆ ಕಾವೇರಿ ಮೋಟಾರ್ಸ್ಗೆ ಡೀಲರ್ಶಿಪ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡಿ. ಟ್ರಯಲು ಮತ್ತು ಬುಕ್ಕಿಂಗ್ ಎಲ್ಲ ಓಪನ್ ಆಗಿದೆ, ಬಂದು ಬುಕ್ ಮಾಡಿ. ತೀರಾ ಅಂದರೆ ಬೇರೆ ಶೋರೂಮ್ಗಳಿಗಿಂತ ಒಂಚೂರು ಕಮ್ಮಿಗೆ ಮಾಡ್ಕೊತಾರೆ. ಬನ್ನಿ, ಎಲ್ಲ ಕಾವೇರಿ ಮೋಟಾರ್ಸ್ ಮಂಗಳೂರಲ್ಲಿದೆ, ಹಾಸನಲ್ಲಿದೆ, ಚನ್ನರಾಯಪಟ್ಟಣದಲ್ಲಿದೆ, ಎಲ್ಲ ಕಡೆ ಇದೆ.